Zomato ಹೊಸದಾಗಿ ಮಾರ್ಕೆಟಲ್ಲಿ ಲಿಸ್ಟ್ ಆದಾಗ 1 ಲಕ್ಷ ರೂಪಾಯಿ ಅಷ್ಟು ಅಮೌಂಟನ್ನು ನೀವು ಇನ್ವೆಸ್ಟ್ ಮಾಡಿದ್ರೆ ಬೈ 2022 ಜಸ್ಟ್ 1 or 2 ಇಯರ್ಸಲ್ಲಿ 70%ನಷ್ಟು ಕುಸಿತ, ಅಂದರೆ 30,000 ರೂಪಾಯಿಗೆ ನಿಮ್ಮ ಅಮೌಂಟ್ ಬಂದಿರೋದು. ಬಟ್ ಸೇಮ್ zomato ಶೇರಲ್ಲಿ ನೀವು ಅದೇ 1 ಲಕ್ಷ ರೂಪಾಯಿನ 2022ರ ಸಂದರ್ಭದಲ್ಲಿ ಇನ್ವೆಸ್ಟ್ ಮಾಡಿದರೆ ಇವತ್ತಿನ ಮಟ್ಟಿಗೆ 5 ಟೈಮ್ಸ್ನಷ್ಟು ಗ್ರೋತ್, ಅಂದರೆ ಮೋರ್ ದ್ಯಾನ್ 5 ಲ್ಯಾಕ್ನಷ್ಟು ಅಮೌಂಟನ್ನು ಗ್ರೋತ್ ಮಾಡ್ತಕ್ಕಂಥ ಪಾಸಿಬಿಲಿಟಿ ಈ ಶೇರು ಇನ್ವೆಸ್ಟರ್ಸ್ಗಳಿಗೆ ತಂದುಕೊಟ್ಟಿದೆ. ಇಲ್ಲಿ ಹುಟ್ಟತಕ್ಕಂಥ ಆಬ್ವಿಯಸ್ ಪ್ರಶ್ನೆ ಏನು ಅಂತಂದರೆ, zomato share ಈ ರೀತಿಯಂಥ ಡ್ರಾಸ್ಟಿಕ್ ಬದಲಾವಣೆ ಕಾಣಬೇಕು ಅಂತಂದರೆ ಏನಾದ್ರು ಒಂದು ಆಗಿರಬೇಕು ಅಥವಾ ಬಿಸ್ನೆಸ್ ಮಾಡಲ್ಲೇ ಚೇಂಜಸ್ ಆಗಿರಬೇಕು. ಯಾಕೆ ಈ ರೀತಿಯಂಥ ಬದಲಾವಣೆಗಳು ಆಯಿತು ಅನ್ನೋದನ್ನು ಫಸ್ಟ್ ಲೆವೆಲಲ್ಲಿ ಅರ್ಥ ಮಾಡ್ಕೊಳ್ಳೋಣ. ಅಷ್ಟೇ ಅಲ್ಲ, ಈ ಎಂಟೈರ್ ಶೇರ್ನ ಹಿಂದೆ ಇರತಕ್ಕಂಥ ಕಂಪ್ಲೀಟ್ ಮಾಹಿತಿ, ಫಂಡಮೆಂಟಲ್ ಮಾಹಿತಿಗಳಿರ್ಬೋದು, ಬಿಸ್ನೆಸ್ ಮಾಹಿತಿಗಳಿರ್ಬೋದು, ಇನ್ ಡೀಟೇಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. And at the same time ಕೊನೆಯದಾಗಿ ಈ ಶೇರಲ್ಲಿ ಇವತ್ತಿನ ಮಟ್ಟಿಗೆ ನಾವು ಇನ್ವೆಸ್ಟ್ ಮಾಡ್ಬೋದಾ, ಏನೇನೆಲ್ಲ ರಿಸ್ಕ್ ಅಸೋಸಿಯೇಟ್ ಇದೆ ಅಥವಾ ಏನೆಲ್ಲ ರಿಸ್ಕ್ಗಳಿದೆ, ಈ ಕಂಪ್ಲೀಟ್ ಮಾಹಿತಿಯನ್ನು ಇನ್ ಡೀಟೇಲ್ ರಿಪೋರ್ಟನ್ನು ಈ ವಿಡಿಯೋ ಮೂಲಕ ನಾನು ಶೇರ್ ಮಾಡ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ. ಸಖತ್ ಇಂಪಾರ್ಟೆಂಟ್ ವಿಡಿಯೋ ಹಾಗೆ ಇಂಟ್ರೆಸ್ಟಿಂಗ್ ವಿಡಿಯೋ, ಲಾಸ್ಟ್ವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿ ನಿಮಗೆ ಅರ್ಥ ಆಗಬೇಕು ಅಂದರೆ. Well, first of all Zomato particularly ಹೇಳಲೇಬೇಕು ಅಂತ ಏನಿಲ್ಲ, ಎಲ್ಲ ಕಡೆಗೂ ರೆಡ್ ರೆಡ್ ಕಲರ್ ಟಿ ಶರ್ಟ್ಸ್ಗಳನ್ನ ನಾವು ನೋಡ್ತಾನೆ ಇರ್ತೀವಿ. Basically food delivery company, majority of the ಇವರ ಬಿಸ್ನೆಸ್ ಬರ್ತಾ ಇರ್ತಕ್ಕಂಥದ್ದು ಈ ಸೆಗ್ಮೆಂಟಿಂದಾನೆ, ಫುಡ್ಗೆ ಸಂಬಂಧಪಟ್ಟ ಹಾಗೇನೆ. zomato ಇಂಡಸ್ಟ್ರಿ ಏನಿದೆಯೋ ಫುಡ್ ಡೆಲಿವರಿ ಇಂಡಸ್ಟ್ರಿ ಅಂತ ಹೇಳ್ಬೋದು. So first as a level of industry ನಾವು ನೋಡ್ತೀವಿ ಅಂತಂದ್ರೆ, ಅಥವಾ ಸೆಗ್ಮೆಂಟ್ ಸೆಕ್ಟರ್ ವೈಸ್ ನೋಡ್ತೀವಿ ಅಂತಂದ್ರೆ, 2030 ಒಳಗಡೆಗೆ ಆಲ್ಮೋಸ್ಟ್ 2 ಲಕ್ಷ ಕೋಟಿ ಮೇಲೆ ಓವರ್ ಆಲ್ ಇಂಡಸ್ಟ್ರಿ ಬೆಳಿಬೋದು. ಅಂದ್ರೆ 18%ನಷ್ಟು ವರ್ಷದಿಂದ ವರ್ಷಕ್ಕೆ ಇಂಡಸ್ಟ್ರಿ ಬೆಳವಣಿಗೆನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಎಕ್ಸ್ಪರ್ಟ್ಸ್ಗಳು. ಅಂಡ್ ಆಬ್ವಿಯಸ್ಲಿ ನಿಮಗೆ ಗೊತ್ತಿದೆ, ಸ್ಮಾರ್ಟ್ ಫೋನ್ ಯೂಸೇಜ್ ಜಾಸ್ತಿ ಆಗ್ತಾ ಇದೆ, ಇಂಟರ್ನೆಟ್ ಯೂಸೇಜ್ ಜಾಸ್ತಿ ಆಗ್ತಾ ಇದೆ, ಮನೇಲಿ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಳ್ತಕ್ಕಂತಹ ಒಂದು ಹ್ಯಾಬಿಟ್ ಜನಗಳಲ್ಲಿ ಕಡಿಮೆ ಆಗ್ತಾ ಇದೆ. ಕೂತಲೇನೆ ಒನ್ ಫಿಂಗರ್ ಟಿಪ್ಪಲ್ಲಿ ಆಟೋಮೆಟಿಕಲಿ ಫುಡ್ಡನ್ನು ಆರ್ಡರ್ ಮಾಡ್ತಕ್ಕಂಥ ಅವಕಾಶಗಳನ್ನು ಈ ರೀತಿಯಂಥ ಅಪ್ಲಿಕೇಶನ್ಸ್ಗಳು ತಂದು ಕೊಡ್ತಾ ಇದೆ. ಕ್ವಿಕ್ ಕಾಮರ್ಸ್, ಇಮಿಡಿಯೇಟ್ಲಿ 10 ನಿಮಿಷದಲ್ಲಿ 15 ನಿಮಿಷದಲ್ಲಿ ಎಲ್ಲ ಆಗೋಗ್ಬಿಡ್ಬೇಕು ಅಂತಕ್ಕಂಥ ಎಕ್ಸ್ಪೆಕ್ಟೇಷನ್ಸ್ಗಳು ಜನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಈ ಲೈಫ್ ಸ್ಟೈಲ್ ಬದಲಾವಣೆಗಳೇನಿದೆಯೋ ಈ ರೀತಿಯಂಥ ಬಿಸ್ನೆಸ್ಗಳಿಗೆ ರ್ಯಾಪಿಡ್ ಗ್ರೋತನ್ನು ಇತ್ತೀಚಿನ ಮಟ್ಟಿಗೆ ತಂದು ಕೊಡ್ತಾ ಇದೆ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ, ಜಸ್ಟ್ ದೊಡ್ಡ ಸಿಟೀಸ್ಗಳಷ್ಟೇ ಅಲ್ಲ, ಟೈರ್ 2 ಟೈರ್ 3 ಸಿಟೀಸ್ಗಳಲ್ಲೂ ಕೂಡ zomato ಸ್ವಿಗ್ಗಿಯನ್ನು ಯೂಸ್ ಮಾಡ್ತಕ್ಕಂಥ ಜನಗಳು ಇವತ್ತಿನ ಮಟ್ಟಿಗೆ ಜಾಸ್ತಿ ಆಗ್ತಾ ಇದ್ದಾರೆ. ಈ ಟ್ರೆಂಡು ಕೂಡ ರೀಸೆಂಟಾಗಿ ಕಂಡು ಬಂದಿರತಕ್ಕಂಥದ್ದು. As an industry, entire food delivery ಇಂಡಸ್ಟ್ರಿಗೆ one of the positive growth ಎಕ್ಸ್ಪೆಕ್ಟೇಷನ್ಸ್ಗಳಿಂದ industry ಮೇಲೆ ಜಾಸ್ತಿ ಇರುತ್ತೆ ಬರ್ತಕ್ಕಂತಹ ದಿನಗಳಲ್ಲಿ. ಆ್ಯಂಡ್ ಆಬ್ವಿಯಸ್ಲಿ ಈ ಸೆಗ್ಮೆಂಟಲ್ಲಿ ಮೋರ್ ದ್ಯಾನ್ 35%ನಷ್ಟು ಮಾರ್ಕೆಟ್ ಶೇರನ್ನು ಈ ಇಂಡಸ್ಟ್ರಿಲಿ zomato ತನ್ನದಾಗಿಸ್ಕೊಂಡಿದೆ. ಆ್ಯಂಡ್ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನು ಗೊತ್ತಾ, ಈ ಒಂದು ಬಿಸ್ನೆಸ್ಸಲ್ಲಿ ಪ್ರಾಫಿಟಬಲ್ ಆಗೋದೇ ದೊಡ್ಡ ವಿಚಾರ. Because most of the ಕಂಪನೀಸ್ಗಳು ಈ ಇಂಡಸ್ಟ್ರಿಲಿ ಕೆಲಸ ಮಾಡ್ತಕ್ಕಂಥದ್ದು ನೆಗೆಟಿವ್ ಗ್ರೋತನ್ನು ಇವತ್ತಿನ ಮಟ್ಟಿಗೆ ಕಾಣ್ತಾ ಇದೆ, ಕ್ಯಾಶ್ ಬರ್ನಿಂಗ್ ಸ್ಟೇಜಲ್ಲಿದೆ. ಇಂಟ್ರೆಸ್ಟಿಂಗ್ಲಿ zomato ಇವತ್ತಿನ ಮಟ್ಟಿಗೆ ಪಾಸಿಟಿವ್ ಗ್ರೋತನ್ನು ಅಥವಾ ನೆಟ್ ಪ್ರಾಫಿಟನ್ನು ಕಡಿಮೆನೇ, ಅಫ್ಕೋರ್ಸ್ ಅದನ್ನು ಅವರು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಾರೆ. It's a very good thing, ಇಲ್ಲ ಅಂತಲ್ಲ. ಬಟ್ ಪ್ರಾಫಿಟ್ ವೈಸ್ ನೋಡ್ತೀವಿ ಅಂತಂದ್ರೆ ಎಂಟೈರ್ ಇಂಡಸ್ಟ್ರಿಲಿ ಈ ಬಿಸ್ನೆಸ್ ಇವತ್ತಿನ ಮಟ್ಟಿಗೆ ಪ್ರಾಫಿಟಬಲ್ ಬಿಸ್ನೆಸ್ ಆಗಿ ಹೊರಹೊಮ್ಮಿದೆ. And as a business model ನಾವು ನೋಡ್ತೀವಿ ಅಂತಂದ್ರೆ it is very very clear. Basically ಒಂದು ಅಪ್ಲಿಕೇಶನ್ ಪ್ರೊವೈಡ್ ಮಾಡ್ತಾರೆ, ಒಂದು ಕಡೆಯಿಂದ ಫುಡ್ ಡೆಲಿವರಿ ಮಾಡ್ತಕ್ಕಂಥವ್ರು, ಇನ್ನೊಂದು ಕಡೆಯಿಂದ ನಮ್ಮ ನಿಮ್ಮಂಥ ಕಸ್ಟಮರ್ಸ್ಗಳನ್ನ ಕನೆಕ್ಟ್ ಮಾಡ್ತಾರೆ ರೆಸ್ಟೋರೆಂಟ್ಸ್ಗಳು. ಈ ಎಲ್ಲ ಕಂಪ್ಲೀಟ್ ಸೆಗ್ಮೆಂಟನ್ನು ಇಂಟಿಗ್ರೇಟೆಡ್ ಮಾಡೆಲ್ ಆಗಿ ಆಫರ್ ಮಾಡ್ತಾರೆ ಇವರ ಅಪ್ಲಿಕೇಶನ್ ಮೂಲಕ. ಸೊ ಇವ್ರ ಕಡೆಯಿಂದನೇ ಚಾರ್ಜಸ್ಗಳನ್ನ ಕಲೆಕ್ಟ್ ಮಾಡೋದ್ರ ಮೂಲಕ ಕಂಪನಿ ರೆವೆನ್ಯೂ ಜನರೇಟ್ ಮಾಡ್ತಾ ಇದೆ. ಟೋಟಲ್ ಆಗಿ ನೋಡ್ತೀವಿ ಅಂತಂದ್ರೆ ರೀಸೆಂಟ್ ಡೇಟಾ ಪ್ರಕಾರ 12,114 ಕೋಟಿಗಳಷ್ಟು ಇವರ ಓವರ್ ಆಲ್ ಆಪರೇಷನ್ಸ್ ಇಂದ ರೆವೆನ್ಯೂ ಇವರಿಗೆ ಬಂದಿರುತ್ತೆ. ಇದರಲ್ಲಿ ಫುಡ್ ಡೆಲಿವರಿ ವೈಸ್ ನೋಡ್ತೀವಿ ಅಂತಂದ್ರೆ 7,792 ಕೋಟಿಗಳಷ್ಟು ಅಡ್ಜಸ್ಟೆಡ್ ರೆವೆನ್ಯೂ ಇವ್ರಿಗೆ ಬಂದಿರುತ್ತೆ. ಟೋಟಲ್ ರೆವೆನ್ಯೂ ಅಲ್ಲಿ 64%ನಷ್ಟು ರೆವೆನ್ಯೂ ಕಂಪನಿ ಗಳಿಸ್ತಾ ಇರೋದು ಫುಡ್ ಡೆಲಿವರಿ ಸೆಗ್ಮೆಂಟ್ ಇಂದ. ಕ್ವಿಕ್ ಕಾಮರ್ಸ್, ಸೊ ಸುಮಾರು ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು, 2022 ಸಂದರ್ಭದಲ್ಲಿ ಬ್ಲಿಂಕಿಟ್ ಅಂತಕ್ಕಂಥ ಒಂದು ಬ್ರ್ಯಾಂಡ್ ಏನಿದೆ ಅಪ್ಲಿಕೇಶನ್ನ ಇವರೇ ಅಕ್ವೈರ್ ಮಾಡ್ತಾರೆ. ಅಲ್ಲಿಂದ ತುಂಬ ಒಂದು ರ್ಯಾಪಿಡ್ ಬದಲಾವಣೆಗಳು ಕಂಪನಿಯಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. ಸೊ ನಾನು ಇದನ್ನ ಆಮೇಲೆ ಮಾತಾಡ್ತೀನಿ. ಈ ಒಂದು ಕ್ವಿಕ್ ಕಾಮರ್ಸ್ 10-15 ನಿಮಿಷದಲ್ಲೇ ಡೆಲಿವರಿ ಬರ್ತಕ್ಕಂತಹ ಒಂದು ಕ್ವಿಕ್ ಕಾಮರ್ಸಲ್ಲಿ 2,301.2 ಕೋಟಿಗಳು, ಅಂದರೆ 19%ನಷ್ಟು ಟೋಟಲ್ ರೆವೆನ್ಯೂ ಗಳಿಸ್ತಾ ಇದೆ ಕಂಪನಿ. ರೀಸೆಂಟಾಗಿ ಅನೌನ್ಸ್ ಆಗಿರ್ತಕ್ಕಂಥ ಗೋಯಿಂಗ್ ಔಟ್ ಸರ್ವಿಸ್ ಏನಿದೆ ಇವ್ರು ಕೊಡ್ತಾ ಇರ್ತಕ್ಕಂಥದ್ದು ಅಪ್ರಾಕ್ಸಿಮೇಟ್ಲಿ 2%ನಷ್ಟು ರೆವೆನ್ಯೂ, ಅಂದರೆ 258 ಕೋಟಿಗಳಷ್ಟು ರೆವೆನ್ಯೂ ಇವರಿಗೆ ಬಂದಿರುತ್ತೆ. ಹೈಪರ್ ಪ್ಯೂರ್ ಅಂತ ಇರುತ್ತೆ. ನಾನು ಇಲ್ಲಿವರೆಗೂ ಏನು ಮೂರನ್ನ ಡಿಸ್ಕಷನ್ ಮಾಡಿದ್ನೋ ನಮ್ಮ ನಿಮ್ಮಂಥ ಕಾಮನ್ ವ್ಯಕ್ತಿಗಳಿಗೆ ಇವರು ಕೊಡ್ತಾ ಇರ್ತಕ್ಕಂತಹ ಬಿಸ್ನೆಸ್. ಇನ್ನೊಂದು ಕಡೆಯಿಂದ ಬರ್ತಕ್ಕಂಥದ್ದು ಹೈಪರ್ ಪ್ಯೂರ್ ಅಥವಾ B2B model ಅಂತ ಹೇಳ್ತಾರೆ. ಬಿಸ್ನೆಸ್ ಟು ಬಿಸ್ನೆಸ್, ರೆಸ್ಟೋರೆಂಟ್ಸ್ಗಳಿಗೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ಗಳನ್ನು ಯಾವ ರೀತಿ ನಮಗೆ ಫುಡ್ಡನ್ನು ಡೆಲಿವರಿ ಮಾಡ್ತಾರೋ ಅವ್ರಿಗೆ ಆ ಇಂಗ್ರೀಡಿಯೆಂಟ್ಸ್ನ ಡೆಲಿವರಿ ಮಾಡ್ತಾರೆ. ಈ ಒಂದು ಸೆಗ್ಮೆಂಟ್ ಮೂಲಕ 26%ನಷ್ಟು ಕಂಪನಿ ರೆವೆನ್ಯೂ ಗಳಿಸ್ತಾ ಇದೆ. ಮೇಜರ್ ರೆವೆನ್ಯೂ 3,171 ಕೋಟಿಗಳಷ್ಟು ರೆವೆನ್ಯೂ ಇಲ್ಲಿಂದ ಬರ್ತಾ ಇದೆ. And very very interesting point, last ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ವೆರಿ ರೀಸೆಂಟ್ ಆಗಿ ನೋಡ್ತೀವಿ ಅಂತಂದ್ರೆ 71%ನಷ್ಟು ಇವರ ರೆವೆನ್ಯೂ ಅಲ್ಲಿ ಬೆಳವಣಿಗೆ ಕಂಡಿದೆ. ಅಂದ್ರೆ 100 ರೂಪಾಯಿ ರೆವೆನ್ಯೂ ಅಥವಾ ಇನಿಷಿಯಲ್ ಆದಾಯ ಬಂದಿತ್ತು ಕಂಪನಿಗೆ ಲಾಸ್ಟ್ ವರ್ಷ, ಈ ವರ್ಷ ಅದು 170ಕ್ಕೆ ಇನ್ಕ್ರೀಸ್ ಆಗಿದೆ ಅಂತ ಅರ್ಥ ಎಕ್ಸಾಂಪಲ್ ಪ್ರಕಾರ. ಆ್ಯಂಡ್ ಇದರಲ್ಲಿ 64%ನಷ್ಟು ಇವರಿಗೆ ಬರ್ತಾ ಇರ್ತಕ್ಕಂತಹ ಮೆಜಾರಿಟಿ ರೆವೆನ್ಯೂ ಫುಡ್ ಡೆಲಿವರಿಯಿಂದಾನೇ ಬರ್ತಾ ಇದೆ. ಇನ್ನು ಸ್ಟಾಕ್ ಪರ್ಫಾರ್ಮೆನ್ಸ್ ಪ್ರಕಾರ ನೋಡ್ತೀವಿ ಅಂತಂದ್ರೆ ನಾನು ಇನಿಷಿಯಲ್ಲೇ ಹೇಳಿದೆ, ಸ್ಟಾರ್ಟಿಂಗ್ ಅಲ್ಲಿ IPO ಬಂದಾದ್ಮೇಲೆ ತುಂಬಾ ಒಂದು ಕುಸಿತವನ್ನ ಕಾಣುತ್ತೆ ಈ ಕಂಪನಿ. Because profitable ಇಲ್ಲ, ಎಕ್ಸ್ಪೆಕ್ಟೇಷನ್ಸ್ಗಳೆಲ್ಲ ಪಾಸಿಟಿವ್ ಗ್ರೋತ್ ಆಗ್ತಕ್ಕಂಥದ್ದು, ತುಂಬಾ ಒಂದು ಸ್ಟ್ರಗಲ್ ಅನ್ನ ಪಡುತ್ತೆ ಇನಿಷಿಯಲ್ ಸ್ಟೇಜಲ್ಲಿ. In fact more than 70%, almost near to 70%ನಷ್ಟು ಶೇರ್ನ ಬೆಲೆಯಲ್ಲಿ ಕುಸಿತ ಆಗುತ್ತೆ. But 2022 Zomato quick commerce ಏನಿದೆಯೋ, ಈ ಹೊಸ ಟ್ರೆಂಡ್ ಇವಾಗ ಆಗ್ತಾ ಇರ್ತಕ್ಕಂಥದ್ದು, ಕ್ವಿಕ್ ಕಾಮರ್ಸ್ಗೆ ಸಂಬಂಧಪಟ್ಟ ಹಾಗೆ ಕೆಲಸ ಮಾಡ್ತಾ ಇದ್ದಂಥ ಕಂಪನಿ ಬ್ಲಿಂಕಿಟ್ ಅನ್ನು ಅಕ್ವೈರ್ ಮಾಡುತ್ತೆ. ಅಲ್ಲಿಂದ ವಿಷಯಗಳು ಬದಲಾಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಕಂಪನಿ ಮೇಲೆ ಇನ್ವೆಸ್ಟರ್ಸ್ಗಳಿದ್ದಂತಹ ಎಕ್ಸ್ಪೆಕ್ಟೇಷನ್ಸ್ಗಳು ಬದಲಾಗ್ತಾ ಹೋಗುತ್ತೆ. ಇವತ್ತಿನ ಮಟ್ಟಿಗೆ 2022 ಇಂದ ಇಲ್ಲಿವರೆಗೂ ಮೋರ್ ದ್ಯಾನ್ 5 ಟೈಮ್ಸ್, 5 ಪಟ್ಟು ಬೆಳವಣಿಗೆಯನ್ನ ಶೇರ್ನ ಬೆಲೆಯಲ್ಲಿ ಹೂಡಿಕೆದಾರರಿಗೆ ತಂದು ಕೊಟ್ಟಿರುತ್ತೆ. 100 ರೂಪಾಯಿ ಇನ್ವೆಸ್ಟ್ ಮಾಡಿದ್ರೆ 5 ಟೈಮ್ಸ್ ಅಂದರೆ ಎಷ್ಟಾಯಿತು? ಆಲ್ಮೋಸ್ಟ್ 500 ರುಪೀಸ್ನಷ್ಟು ಪ್ರಾಫಿಟನ್ನು ತಂದು ಕೊಟ್ಟಿರುತ್ತೆ ಹೂಡಿಕೆದಾರರಿಗೆ. ವೆಲ್, ಒಳ್ಳೆ ಕಂಪ್ನಿನ ಸರ್, ಹಂಗಾರೆ ಡೈರೆಕ್ಟಾಗಿ ಹೋಗಿ ಇನ್ವೆಸ್ಟ್ ಮಾಡ್ಬಿಡ್ಬೋದಾ? ನೋ. ಸಿ, ಯಾವಾಗಲೂ ಕೂಡ ಒಂದೇ ಆ್ಯಂಗಲಲ್ಲಿ ನಾವು ನೋಡಬಾರ್ದು, ಮಲ್ಟಿಪಲ್ ಆ್ಯಂಗಲಲ್ಲಿ ನೋಡಿಕೊಂಡು ಆಮೇಲೆ ಎಫೆಕ್ಟಿವ್ ಆಗಿ ಡಿಸಿಷನ್ಸ್ಗಳನ್ನ ತಗೊಳ್ಬೇಕು. ಇವಾಗ ನೆಕ್ಸ್ಟ್ ಸೆಕ್ಷನ್ಗೆ ಹೋಗೋಣ. ಬೇಸಿಕಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳ್ತೀವಿ. ಅಂದರೆ ಈಗ ಒಂದು ಕಂಪನಿಲಿ ಅಂತಂದರೆ ಶೇರ್ಗಳನ್ನ ಯಾರ್ಯಾರು ಹೋಲ್ಡ್ ಮಾಡ್ತಾ ಇದ್ದಾರೆ? ಕಂಪನಿಯ ಪ್ರಮೋಟರ್ಸ್ಗಳಂತ ಬರ್ತಾರೆ, ಓನರ್ಸ್ಗಳು ಅಂತ ಹೇಳ್ಬೋದು, ಕಂಪನಿನ ಇನಿಷಿಯಲಿ ಸ್ಟಾರ್ಟ್ ಮಾಡಿರ್ತಕ್ಕಂಥವ್ರು. ಹಾಗೆ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ಗಳು ಅಂತ ಹೇಳ್ತಾರೆ. ಫಾರಿನಿಂದನೂ ಇನ್ಸ್ಟಿಟ್ಯೂಷನ್ಸ್ಗಳು ಇನ್ವೆಸ್ಟ್ ಮಾಡುತ್ತೆ. ಡೊಮೆಸ್ಟಿಕಲಿ ಈಗ ನಾವು ನೀವು ಕಾಮನ್ ಆಗಿ ಇನ್ವೆಸ್ಟ್ ಮಾಡ್ತಾ ಇರ್ತೀವಿ ನೋಡಿ, ಮ್ಯೂಚುವಲ್ ಫಂಡ್ಸ್ಗಳು, ಅವರು ಕೂಡ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಸೊ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ಗಳು ಅಂತ ಹೇಳ್ತಾರೆ. ಇನ್ನೊಂದು ಕಡೆಯಿಂದ ಬರೋದು ನಮ್ಮ ನಿಮ್ಮಂಥ ಕಾಮನ್ ಇನ್ವೆಸ್ಟರ್ಸ್ಗಳು, ನಾವು ಕೂಡ ಇನ್ವೆಸ್ಟ್ ಮಾಡ್ತೀವಲ್ಲ ಮಾರ್ಕೆಟಲ್ಲಿ, ರಿಟೇಲ್ ಇನ್ವೆಸ್ಟರ್ಸ್ಗಳು ಅಂತ ಹೇಳ್ತಾರೆ. ಇದ್ರ ಪ್ರಕಾರ ನೋಡ್ತೀರಾ ಅಂತ ಅಂದರೆ ಅರೌಂಡ್ 54%ನಷ್ಟು ಇವ್ರಿಗೆ ಬರ್ತಾ ಇರ್ತಕ್ಕಂಥ ಅಥವಾ ಬೇಸಿಕಲಿ ಇವರ ಶೇರ್ಗಳನ್ನು ಹೋಲ್ಡ್ ಮಾಡ್ತಾ ಇರ್ತಕ್ಕಂಥವ್ರು ಫಾರಿನ್ ಇನ್ಸ್ಟಿಟ್ಯೂಷನ್ಸ್ಗಳು. ಇನ್ಫ್ಯಾಕ್ಟ್ ಇವರೇ ಮೇಜರ್ ಇನ್ವೆಸ್ಟರ್ಸ್ಗಳು ಅಂತ ಹೇಳ್ಬೋದು. And very very interesting point, promoter ಹೋಲ್ಡಿಂಗ್ಸ್ಗಳೇನಿದೆಯೋ ಅಥವಾ ಇನಿಷಿಯಲಿ ಸ್ಟಾರ್ಟ್ ಮಾಡಿದ್ರೆ ಏನಿರೋ ಕಂಪನಿನ, ಅವ್ರ ಕಡೆ ಯಾವುದೇ ರೀತಿಯಾದಂಥ ಶೇರ್ ಇವತ್ತಿನ ಮಟ್ಟಿಗಿಲ್ಲ. ಸೊ 0% ಪ್ರಮೋಟರ್ ಹೋಲ್ಡಿಂಗ್ಸ್ ಇಲ್ಲಿ ಇರುತ್ತೆ. ಸೊ ಅಕೌಂಟಬಿಲಿಟಿ ಅಂತ ಬಂದಾಗ ಸ್ವಲ್ಪ ಕಷ್ಟ ಈ ರೀತಿಯಂಥ ವಿಚಾರದಲ್ಲಿ, because ಈಗ ನನ್ನ ಕಂಪನಿಯಪ್ಪ, ನಾನು ಕರೆಕ್ಟಾಗಿ ಮ್ಯಾನೇಜ್ ಮಾಡಬೇಕು, ಬೆಳೆಸಬೇಕು ಅಂತಕ್ಕಂಥ ಒಂದು ಜವಾಬ್ದಾರಿ ಇರುತ್ತೆ. ಅಫ್ಕೋರ್ಸ್ ಈ ಒಂದು ವಿಚಾರದಲ್ಲೂ ಇರುತ್ತೆ, ಇಲ್ಲ ಅಂತಲ್ಲ, ಬಟ್ ಅಕೌಂಟಬಿಲಿಟಿ ವಿಚಾರವಾಗಿ ಸ್ವಲ್ಪ ಕಡಿಮೆ ಒಂದು ಅಕೌಂಟಬಿಲಿಟಿ ಇರುತ್ತೆ ಅಂತ ಹೇಳ್ಬೋದು. ಪ್ರಮೋಟರ್ಸ್ಗಳ ಪರ್ಸೆಂಟೇಜ್ ಏನೂ ಇಲ್ಲ. ಇರ್ತಕ್ಕಂಥವ್ರು ಏನಾದ್ರು ಇನಿಷಿಯಲಿ ಪ್ರಮೋಟರ್ಸ್ಗಳಾಗಿ ಬಂದವರು ಇವಾಗ ಸ್ಯಾಲ್ರಿ ತೊಗೊಂಡು ಕೆಲಸ ಮಾಡ್ತಾ ಇದ್ದಾರೆ ಕಂಪ್ನಿಲಿ, in simple words. So mutual ಫಂಡ್ಸ್ಗಳು, domestic ಇನ್ಸ್ಟಿಟ್ಯೂಷನ್ಸ್ಗಳು 12.5%ನಷ್ಟು ಶೇರ್ನ ಹೋಲ್ಡ್ ಮಾಡ್ತಾ ಇದೆ. ಅದರ್ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ಸ್ಗಳು 3.27%, ಅಂದರೆ ಅಪ್ರಾಕ್ಸಿಮೇಟ್ಲಿ 15%ನಷ್ಟು ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ಸ್ಗಳು ಇನ್ವೆಸ್ಟ್ ಮಾಡ್ತಾ ಇದೆ. ರಿಟೇಲ್ ಆ್ಯಂಡ್ ಅದರ್ಸ್, ನಮ್ಮ ನಿಮ್ಮಂತಹ ಕಾಮನ್ ಇನ್ವೆಸ್ಟರ್ಸ್ಗಳು ಆಲ್ಮೋಸ್ಟ್ 30%ನಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ. ಅಂದರೆ ಫಾರಿನ್ ಇನ್ಸ್ಟಿಟ್ಯೂಷನ್ಸ್ಗಳು, ರಿಟೇಲರ್ಸ್ಗಳು, ಇವರು ಮಿಡ್ಲಲ್ಲಿ ತುಂಬ ಒಂದು ಟ್ರಾನ್ಸಾಕ್ಷನ್ಸ್ಗಳು ಆಗ್ತಾ ಇರೋದಿಲ್ಲ, ನಾವು ಇಲ್ಲಿ ಈಸಿಯಾಗಿ ಗಮನಿಸ್ಬೋದು. ಅಕೌಂಟಬಿಲಿಟಿ ವೈಸ್ ನೋಡ್ತೀವಿ ಅಂತಂದರೆ promoter holding is almost zero ಅಂತ ಹೇಳ್ಬೋದು ಇದರಲ್ಲಿ. ಇವಾಗ ಕ್ವಿಕ್ ಆಗಿ ಇವರ ಫಂಡಮೆಂಟಲ್ ರೇಷಿಯೋಸ್ಗಳನ್ನು ಅರ್ಥ ಮಾಡ್ಕೊಳ್ಳೋಣ. ಒಂದೊಂದಕ್ಕೂ ಒಂದಕ್ಕೆ ಮೀನಿಂಗ್ ಇರುತ್ತೆ. ಕ್ವಿಕ್ ಆಗಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಕರೆಕ್ಟಾಗಿ ಗಮನಿಸಿ. ಮೊದಲನೇದಾಗಿ ಬರ್ತಕ್ಕಂಥದ್ದು PE ratio ಅಂತ ಹೇಳ್ತಾರೆ. ಇನ್ ಸಿಂಪಲ್ ವರ್ಡ್ಸ್, 100 ರೂಪಾಯಿ ನಾವು ಈಗ ಬೆಲೆ ಕೊಡ್ತಾ ಇದೀವಪ್ಪ ಶೇರ್ಗೆ, 50 ರೂಪಾಯಿ ಕಂಪನಿ ದುಡಿತಾ ಇದೆ. 100ಕ್ಕೆ 50ರಿಂದ ಭಾಗಿಸಿದ್ರೆ 2 ಆಯಿತು, ಕರೆಕ್ಟಾ? ಸೊ ಇದು ಕಡಿಮೆ ಇದ್ದಷ್ಟು ಒಳ್ಳೆಯದು. ಕಡಿಮೆ ಅನ್ನೋದನ್ನು ಯಾವುದಕ್ಕಾದ್ರೂ ಒಂದಕ್ಕೆ ಲಿಂಕ್ ಮಾಡಬೇಕು, ಕರೆಕ್ಟಾ? ಸೊ ಇದು ಐದರ್ ಇಂಡಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಟೋಟಲ್ ಇಂಡಸ್ಟ್ರಿ ಆವ್ರೇಜ್ PE ಏನಿದೆ ಅದಕ್ಕೆ ಕಂಪೇರ್ ಮಾಡಿ ನೋಡ್ತಾರೆ, ಇಲ್ಲ ಕಾಂಪಿಟೇಟರ್ಗೆ ಕಂಪೇರ್ ಮಾಡಿ ನೋಡ್ತಾರೆ. ಇಂಡಸ್ಟ್ರಿ ಆವ್ರೇಜ್ ನೋಡ್ತೀವಿ ಅಂತಂದರೆ 48 ಇರುತ್ತೆ PE, but ಇವರ PE 402 ಇರುತ್ತೆ. ಆಲ್ಮೋಸ್ಟ್ 10 ಟೈಮ್ಸ್ನಷ್ಟು ಎಕ್ಸ್ಟ್ರಾ ಒಂದು ಬೆಲೆಯನ್ನು ಕೊಟ್ಟು ಇಂಡಸ್ಟ್ರಿಗೆ ಕಂಪೇರ್ ಮಾಡಿದ್ರೆ ಅಷ್ಟು ಎಕ್ಸ್ಟ್ರಾ ಕೊಟ್ಟು ನೀವು ಶೇರ್ನ ಪರ್ಚೇಸ್ ಮಾಡ್ತಿದ್ದೀರಾ ಅಂತ ಅರ್ಥ. Or in other sense ಏನು ಅಂತಂದರೆ ಎಕ್ಸ್ಪೆಕ್ಟೇಷನ್ಸ್ಗಳು, ಇನ್ವೆಸ್ಟರ್ಸ್ಗಳ ನಿರೀಕ್ಷಣೆಗಳು ಈ ಕಂಪನಿ ಮೇಲೆ ಜಾಸ್ತಿ ಇದೆ. ಇದಕ್ಕೆ ತಕ್ಕ ಹಾಗೆ ಕಂಪನಿಯ ಪರ್ಫಾರ್ಮೆನ್ಸ್ ಇದೆಯಾ? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ. ಇದರಲ್ಲೇ ಬರೋದು ನೆಕ್ಸ್ಟ್ ಪಾಯಿಂಟು PB ratio ಅಂತ ಹೇಳ್ತೀವಿ. ಸೊ PB ratio ಅಂದ್ರೆ ಏನು? ಪ್ರೈಸ್ ಟು ಬುಕ್ ವ್ಯಾಲ್ಯೂ ಅಂತ ಹೇಳ್ತಾರೆ. ಇನ್ ಸಿಂಪಲ್ ವರ್ಡ್ಸ್, 100 ರೂಪಾಯಿ ನಾನು ಬೆಲೆ ಕೊಡ್ತಾ ಇದ್ದೀನಪ್ಪ, 20 ರೂಪಾಯಿ ಆಸ್ತಿ ಇದೆ. Book value is nothing but the ಆಸ್ತಿ, ಕರೆಕ್ಟಾ? ಒಂದು ಶೇರಿಗೆ ಎಷ್ಟು ಆಸ್ತಿ ಹೊಂದಿದೆ? 20 ರೂಪಾಯಿ. 100 ರೂಪಾಯಿ ಕೊಡ್ತಾ ಇದ್ದೀನಿ, 20 ರೂಪಾಯಿ ಆಸ್ತಿ ಇದೆ ಒಂದು ಶೇರಲ್ಲಿ ಅಂತ ಅಂದರೆ 100 ಡಿವೈಡ್ ಬೈ 20 ಎಷ್ಟಾಯಿತು? 5 ಆಯಿತು. ಯೂಶುವಲಿ ಇದು 5ಕ್ಕಿಂತ ಜಾಸ್ತಿ ಇರಬಾರ್ದು ಅಂತ ಹೇಳ್ತಾರೆ, because ಜಾಸ್ತಿ ರಿಸ್ಕನ್ನು ನಿಮ್ಗೆ ತಂದು ಕೊಡುತ್ತೆ. ಈಗ ಏನೋ ಒಂದು ಆಯಿತು, ಕಂಪ್ನಿಲಿ ಹೆಚ್ಚು ಕಡಿಮೆ ಆಯಿತು, 100 ರೂಪಾಯಿ ನೀವು ಕೊಟ್ಟಿದ್ದೀರಾ ಅಲ್ಲಿ, ಸೊ ಏನೋ ಒಂದು ಪ್ರಾಬ್ಲಮ್ ಆದ್ರೂ ಕೂಡ 20 ರೂಪಾಯಿ ರಿಕವರಿ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಜಸ್ಟ್ ಎಕ್ಸಾಂಪಲ್ಗೆ ಹೇಳ್ತಾ ಇರೋದು, ಎಕ್ಸಾಕ್ಟಾಗಿ ಹಿಂಗೆ ಅಂತಲ್ಲ, ಬಟ್ ಒಂದು ಅಟ್ಲೀಸ್ಟ್ ಒಂದು ಐಡಿಯಾ ಸಿಗುತ್ತೆ ನಿಮಗೆ. ಜಾಸ್ತಿ ಅಸೆಟ್ ಇದ್ದಷ್ಟು ಒಳ್ಳೆಯದು, ರಿಕವರಿ ಪಾಸಿಬಿಲಿಟೀಸ್ಗಳು ನಮಗೆ ಜಾಸ್ತಿ ಇರುತ್ತೆ ಈ ಒಂದು ವರ್ಸ್ಟ್ ಕೇಸ್ ಸಿಚುವೇಶನ್ಸ್ಗಳಲ್ಲಿ. ಸೊ ಆ ಒಂದು ವಿಚಾರದಲ್ಲಿ ಆಲ್ಮೋಸ್ಟ್ ಇವತ್ತಿನ ಮಟ್ಟಿಗೆ 11.8 PB ರೇಷಿಯೋನ ಹೊಂದಿರುತ್ತೆ ಈ ಕಂಪನಿ. ಇದರರ್ಥ 100 ರೂಪಾಯಿ ನೀವು ಕೊಡ್ತಿದ್ರ ಕಂಪನಿಗೆ ಅಂತಂದ್ರೆ ಬರೀ 8 ರೂಪಾಯಿ ಅಷ್ಟು ಆಸ್ತಿಯನ್ನ ಕಂಪನಿ ಹೊಂದಿರುತ್ತೆ ಅಂತ ಅರ್ಥ. ಅಂಡ್ ನಾವು ನಾನು ಇನಿಷಿಯಲ್ಲೇ ಹೇಳಿದೆ, 10 ಟೈಮ್ಸ್ ಎಕ್ಸ್ಟ್ರಾ ನೀವು ಪ್ರೈಸನ್ನು ಕೊಡ್ತಿದ್ದೀರಾ ಅಂತಂದ್ರೆ ಅರ್ನಿಂಗ್ಸ್ಗಳು ಅದೇ ರೀತಿ ಇರಬೇಕು, ಕರೆಕ್ಟಾ? ಎಕ್ಸ್ಪೆಕ್ಟೇಷನ್ಸ್ಗಳಿದೆ, ಇಲ್ಲ ಅಂತ ಅಲ್ಲ, ಒಳ್ಳೆ ಮಾರ್ಕೆಟ್ ಶೇರ್ ಇದೆ, everything is good, but ಅರ್ನಿಂಗ್ಸ್ಗಳಲ್ಲಿ ಇವರ ಪರ್ಫಾರ್ಮೆನ್ಸ್ ರಿಫ್ಲೆಕ್ಟ್ ಆಗ್ತಿದೆಯಾ? ಇಲ್ಲಿ ಬರ್ತಕ್ಕಂಥ ನೆಕ್ಸ್ಟ್ ಪ್ಯಾರಾಮೀಟರ್ಸ್ಗಳು very very important, return on equity, return on capital employed ಅಂತ ಹೇಳ್ತಾರೆ. ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ಕಂಪನಿಯ ಓವರ್ ಆಲ್ ಆಸ್ತಿ ಮೇಲೆ ಅಥವಾ ಇಕ್ವಿಟಿ ಮೇಲೆ ಎಷ್ಟು ಕಂಪನಿ ರಿಟರ್ನ್ ಗಳಿಸ್ತಾ ಇದೆ. ಸೇ ಫಾರ್ ಎಕ್ಸಾಂಪಲ್, ನನ್ನ 100 ರೂಪಾಯಿ ಆಸ್ತಿ ಇದೆ, 20 ರೂಪಾಯಿ ನಾನು ಗಳಿಸ್ತಾ ಇದ್ದೀನಿ, 20%ನಷ್ಟು ROE ಆಯಿತು. ಈ ವಿಚಾರದಲ್ಲಿ ಅಟ್ಲೀಸ್ಟ್ ಆಸ್ತಿ ಮೇಲೆ ಒಂದು 10-15% ಆದರೂ ಬೆಳವಣಿಗೆ ಕಾಣ್ತಕ್ಕಂಥ ಕಂಪನಿಗಳಲ್ಲಿ ನಾವು ಇನ್ವೆಸ್ಟ್ ಮಾಡಬೇಕು, ನಾವು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಇಟ್ಕೊಂಡಿದ್ದೀವಿ ಅಂತಂದರೆ. ಈ ವಿಚಾರದಲ್ಲಿ ಇನಿಷಿಯಲ್ ಸ್ಟೇಜಲ್ಲಿ ಕಂಪನಿ ಇರೋದ್ರಿಂದ 1.12% ROE, return on equity, 1.14%ನಷ್ಟು return on capital employed. Return on capital employed ಅಂತಂದ್ರೆ ಏನು? ವೆರಿ ಸಿಂಪಲ್, ಆಸ್ತಿಯ ಜೊತೆಗೆ ಇವರ ಟೋಟಲ್ ಎಂಪ್ಲಾಯ್ಡ್ ಕ್ಯಾಪಿಟಲ್ನ ಲೆಕ್ಕ ಇಟ್ಕೊಳ್ತಾರೆ. ಸೊ ಸಾಲ ಕೊಟ್ಟು ಸಾಲನ್ನು ತೊಗೊಂಡು ಕಂಪನಿ ಬಿಸ್ನೆಸ್ಗಳನ್ನ ರನ್ ಮಾಡ್ತಾರೆ, ಅಥವಾ ಸಾಲವನ್ನು ಕೂಡ ಇದರಲ್ಲಿ ಇನ್ಕ್ಲೂಡ್ ಮಾಡಿಕೊಂಡು ಅದ್ರ ಮೇಲೆ ಎಷ್ಟು ರಿಟರ್ನ್ ತೆಗೆದಿದೆ ಅಂತದನ್ನ ಇಂಡಿಕೇಟ್ ಮಾಡುತ್ತೆ. ಇನ್ ಐದರ್ ಆಫ್ the ಕೇಸಸಲ್ಲಿ more than 1.5% ಇವರ ಓವರ್ ಆಲ್ ಬೆಳವಣಿಗೆಗಳು in terms of the earnings ಇಲ್ಲ. ಸೊ ಜಾಸ್ತಿ ಬೆಲೆನ ನೀವು ಕೊಡ್ತಿದ್ದೀರಾ, ಎಕ್ಸ್ಪೆಕ್ಟೇಷನ್ಸ್ಗಳು ಜಾಸ್ತಿ ಇದೆ, ಇಲ್ಲ ಅಂತಲ್ಲ, but at the same time company present ಸಿಚುವೇಶನ್ಸ್ಗಳಲ್ಲಿ earning wise ಜಾಸ್ತಿ ಅರ್ನಿಂಗ್ ಇಲ್ಲ. ಇನ್ನು ಕೊನೆಯದಾಗಿ ಬರ್ತಕ್ಕಂಥದ್ದು ಸಾಲಗಳ ವೈಸ್ ನೋಡ್ತೀವಿ ಅಂತಂದ್ರೆ ಡೆಟ್ ಟು ಇಕ್ವಿಟಿ ಅಂತಕ್ಕಂಥದ್ದು ಬರುತ್ತೆ. ಸಾಲ, ಈಗ ಫಾರ್ ಎಕ್ಸಾಂಪಲ್ ಡೆಟ್ ಅಂದ್ರೆ ಏನು? ಸಾಲ. 10 ರೂಪಾಯಿ ಸಾಲ ಇದೆಯಪ್ಪ, 100 ರೂಪಾಯಿ ನನ್ನ ಹತ್ರ ಇಕ್ವಿಟಿ ಇದೆ, ಆಸ್ತಿ ಇದೆ ಅಂತಂದ್ರೆ 10 ಡಿವೈಡ್ ಬೈ 100 ಅಂತಂದ್ರೆ ಎಷ್ಟಾಯಿತು? 10%ನಷ್ಟು ಓವರ್ ಆಲ್ ಅಥವಾ 0.1ನಷ್ಟು ಡೆಟ್ ಟು ಇಕ್ವಿಟಿ ಆಗುತ್ತೆ. ಸೊ ಇದು ಒಂದಕ್ಕಿಂತ ಕೆಳಗಡೆಗಿರಬೇಕು ಅಂತ ಹೇಳ್ತಾರೆ. ಈಗ 100 ರೂಪಾಯಿ ನನ್ನ ಹತ್ರ ಆಸ್ತಿ ಇದೆ, 100 ರೂಪಾಯಿ ಸಾಲ ಇದೆ ಅಂತಂದ್ರೆ ಒಂದಾಯಿತು, ಒಂದ್ರ ಮೇಲೆ ದಾಟಬಾರ್ದು. ಅಂದರೆ ಕಂಪನಿ ಆಲ್ಮೋಸ್ಟ್ ಅವ್ರ ಹತ್ರ ಇರ್ತಕ್ಕಂಥ ಆಸ್ತಿಯಷ್ಟು ಸಾಲ ತಗೊಂಡು ಕೆಲಸ ಮಾಡ್ತಾ ಇದೆ ಅಂತ ಅರ್ಥ. ಈ ವಿಚಾರದಲ್ಲಿ very interestingly 0.04, since digital company ಇದಾಗಿರೋದ್ರಿಂದ ಆಲ್ಮೋಸ್ಟ್ 0.04 ಸಾಲನೇ ಇಲ್ಲದೇ ಕಂಪನಿ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ಬೋದು, which is a very good point. ಇವಾಗ ಕೊನೆಯ ಸೆಕ್ಷನ್, ಒಳ್ಳೇದು ಕೆಟ್ಟದ್ದು ಎರಡನ್ನೂ ಅರ್ಥ ಮಾಡ್ಕೊಳ್ಬೇಕು ಆಸ್ ಅನ್ ಇನ್ವೆಸ್ಟರ್. ಯಾವುದೇ ಕಂಪನಿ ಇರ್ಬೋದು, ಅದು zomato ನ ಇರ್ಬೋದು, ಬೇರೆ ಇನ್ನೊಂದೇ ಇರ್ಬೋದು, ಅದನ್ನು ಅರ್ಥ ಮಾಡ್ಕೊಂಡು ಇನ್ವೆಸ್ಟ್ ಮಾಡೋದು ಸೂಕ್ತ. ಈ ವಿಚಾರದಲ್ಲಿ ಆಲ್ರೆಡಿ ನೀವು ಎಕ್ಸ್ಪೆಕ್ಟ್ ಮಾಡಿರ್ಬೋದು, ಒಂದು ಹೈಯರ್ ವ್ಯಾಲ್ಯೂಯೇಷನ್ಸ್ಗಳನ್ನು ನಾವು ಕೊಡ್ತಾ ಇದ್ದೀವಿ. ಅಂದರೆ ಸದ್ಯಕ್ಕೆ 10 ಟೈಮ್ಸ್ನಷ್ಟು ಎಕ್ಸ್ಟ್ರಾ ಇಂಡಸ್ಟ್ರಿಗೆ ಕಂಪೇರ್ ಮಾಡಿದ್ರೆ ಈ ಕಂಪನಿಗೆ ಕೊಡ್ತಾ ಇದ್ದೀವಿ. ವೆರಿನ್ ಕಂಪನಿಯ ಅರ್ನಿಂಗ್ ಪೊಟೆನ್ಷಿಯಲ್ ಏನಿದೆಯೋ ಈಗಿರೋ ಸದ್ಯದ ಕಂಡೀಷನ್ಗೆ ಕಡಿಮೆ ಇದೆ. ಬಟ್ ಬರ್ತಕ್ಕಂಥ ದಿನಗಳಲ್ಲಿ ಜಾಸ್ತಿ ಆಗಬಹುದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಸದ್ಯದ ಕಂಡೀಷನ್ಗೆ ನಾವು ಕೊಡ್ತಾ ಇರತಕ್ಕಂಥ ಬೆಲೆ ಡೆಫಿನೆಟ್ಲಿ ಸಮಂಜಸವಾಗಿಲ್ಲ ಅಂತ ಹೇಳ್ಬೋದು. And very importantly competition risk ಕೂಡ ಇದರಲ್ಲಿ ಬರುತ್ತೆ. ಸದ್ಯಕ್ಕೆ ಜಿಯೋದವ್ರದ್ದು ಈ ರೀತಿಯಂಥ ದೊಡ್ಡ ದುಡ್ಡು ಇರ್ತಕ್ಕಂಥವ್ರದ್ದು ಕಣ್ಣಿನ್ನು ಬಿದ್ದಿಲ್ಲ, ಆಲ್ರೆಡಿ ವರ್ಕ್ ಮಾಡ್ತಾನೂ ಇರ್ಬೋದು, ಗೊತ್ತಿಲ್ಲ. ಆ ರೀತಿಯಂಥ ಬಿಗ್ ಅಮೌಂಟ್ ಇರ್ತಕ್ಕಂಥವ್ರು ಸಡನ್ ಆಗಿ ಬಂದರೆ ಡಿಸ್ರಪ್ಷನ್ ಬರ್ತಕ್ಕಂಥ ಪಾಸಿಬಿಲಿಟೀಸ್ಗಳು ಜಾಸ್ತಿ ಇರುತ್ತೆ ಈ ರೀತಿಯಂಥ ಬಿಸ್ನೆಸ್ಗಳಲ್ಲಿ. Because ಪ್ರತಿಯೊಬ್ಬ ವ್ಯಕ್ತಿಗೂ ರಿಟೇಲ್ ಲೆವೆಲಲ್ಲಿ ರೀಚ್ ಆಗುತ್ತೆ ಬಿಸ್ನೆಸ್ ಅಂತಂದರೆ ಆಬ್ವಿಯಸ್ಲಿ ದೊಡ್ಡ ದುಡ್ಡು ಇರ್ತಕ್ಕಂಥ, ಆಲ್ರೆಡಿ ತುಂಬ ದೊಡ್ಡ ದುಡ್ಡಿರ್ತಕ್ಕಂತಹ ಬಿಸ್ನೆಸ್ಗಳ ಕಣ್ಣು ಡೆಫಿನೆಟ್ಲಿ ಈ ರೀತಿಯಂಥ ಬಿಸ್ನೆಸ್ ಮಾಡಲ್ ಮೇಲೆ ಇರುತ್ತೆ. Zomato no doubt operational efficiency ಚೆನ್ನಾಗಿದೆ. ಬೇರೆ ಒಂದು ಕಂಪನೀಸ್ಗಳಿಗೆ ಕಂಪೇರ್ ಮಾಡಿದರೆ ಇಂಡಸ್ಟ್ರಿಲಿ ಇವತ್ತಿನ ಮಟ್ಟಿಗೆ ಅಟ್ಲೀಸ್ಟ್ ಪ್ರಾಫಿಟಬಲ್ ಇರ್ತಕ್ಕಂಥ ಕಂಪನಿ ಇದು, ಇಲ್ಲ ಅಂತಲ್ಲ. ಬಟ್ ನಾವು ಆಸ್ ಅನ್ ಇನ್ವೆಸ್ಟರ್ ನೋಡ್ತೀವಿ ಅಂತಂದರೆ ಸದ್ಯಕ್ಕೆ ಕೊಡ್ತಾ ಇರ್ತಕ್ಕಂಥ ಬೆಲೆ ಜಾಸ್ತಿ ಇದೆ, ಪ್ರಾಫಿಟಬಿಲಿಟಿಯಲ್ಲಿ ಅದು ರಿಫ್ಲೆಕ್ಟ್ ಆಗ್ತಿಲ್ಲ ಕೊಡ್ತಾ ಇರ್ತಕ್ಕಂತಹ ಬೆಲೆ. ಆ್ಯಂಡ್ ಇನ್ನೊಂದು ಕಡೆಗೆ ಪಾಸಿಟಿವ್ ಆಸ್ಪೆಕ್ಟಲ್ಲಿ ನೋಡ್ತೀವಿ ಅಂತಂದರೆ 5 ವರ್ಷದ ಬದಲಾವಣೆಗಳಲ್ಲಿ 24%ನಷ್ಟು ಮಾರ್ಕೆಟ್ ಶೇರ್ ಟೋಟಲ್ ಫುಡ್ ಡೆಲಿವರಿಲಿ ಈಗ 100ರಲ್ಲಿ 24 ಇವ್ರ ಕಡೆಯಿಂದನೇ ಫುಡ್ ಡೆಲಿವರಿ ಆಗ್ತಾ ಇದ್ದಂಥದ್ದು ಇವತ್ತಿನ ಮಟ್ಟಿಗೆ ಇದು 35ರ ಮೇಲೆ ಮೂವ್ ಆಗಿರುತ್ತೆ. Very good point. And importantly ರೆವಿನ್ಯೂಸ್ಗಳ ಬೆಳವಣಿಗೆ ಏನಿದೆಯೋ that is also one of the important points. ಹಾಗೆ ಪಾಸಿಟಿವ್ ಪಾಯಿಂಟ್ಸ್ ಆಗಿ ಈ ಕಂಪನಿಗೆ ಬರುತ್ತೆ. ರೆವಿನ್ಯೂಸ್ಗಳು ಚೆನ್ನಾಗಿ ಜನರೇಟ್ ಆಗ್ತಾ ಇದೆ, ಬಟ್ ಕ್ಯಾಶ್ ಬರ್ನ್ ಆಗ್ತಾ ಇರೋದ್ರಿಂದ ಪ್ರಾಫಿಟಬಿಲಿಟಿ ಆಗಿ ಕನ್ವರ್ಟ್ ಮಾಡ್ತಿಲ್ಲ ಕಂಪನಿ ಇವತ್ತಿನ ಮಟ್ಟಿಗೆ ರೆವಿನ್ಯೂಸ್ಗಳನ್ನು. And last but not the least, basically quick commerce segment ಏನಿದೆಯೋ ತುಂಬ ಟ್ರೆಂಡಿಂಗ್ ಬಿಸ್ನೆಸ್ ಇವತ್ತಿನ ಮಟ್ಟಿಗೆ. ಈ 5 ನಿಮಿಷ 10 ನಿಮಿಷದಲ್ಲಿ ಡೆಲಿವರಿ ಮಾಡ್ತಕ್ಕಂತಹ ಒಂದು ಅಪ್ಲಿಕೇಶನ್ಸ್ಗಳೇನಿದೆಯೋ ಫಾಸ್ಟ್ ಡೆಲಿವರಿ ಒಂದು ಅಪ್ಲಿಕೇಶನ್ಸ್ಗಳ ಬೆಳವಣಿಗೆ ರ್ಯಾಪಿಡ್ ಆಗಿ ಆಗ್ತಾ ಇದೆ. ಬ್ಲಿಂಕಿಟ್ಟಲ್ಲಿ ಆಲ್ರೆಡಿ ತನ್ನ ಒಂದು ರೋಲನ್ನು ಇಟ್ಕೊಂಡು ಕಂಪನಿ ಮ್ಯಾನೇಜ್ ಮಾಡ್ತಾ ಇದೆ. ಇನ್ಫ್ಯಾಕ್ಟ್ 26%ನಷ್ಟು ರೆವಿನ್ಯೂರಿಗೆ ಈ ಒಂದು ಸೆಗ್ಮೆಂಟಿಂದನೇ ಬರ್ತಾ ಇದೆ. ಇದರಲ್ಲಿ ಹೊಸ ಹೊಸ ಬದಲಾವಣೆಗಳೇನಾದರೂ ಕಂಡು ಬಂದರೆ ಅದರ ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ಬಿಸ್ನೆಸ್ ಮೇಲೆ ಆಗುತ್ತೆ. ಒಂದು ಮಾರ್ಕೆಟ್ ಶೇರ್ ಆಲ್ರೆಡಿ ಸಿಗ್ನಿಫಿಕೆಂಟ್ ಆಗಿರುತ್ತೆ, ರೆವಿನ್ಯೂಸ್ಗಳ ಬೆಳವಣಿಗೆ ಆಗ್ತಾ ಇದೆ. ಸ್ವಲ್ಪ ಆಪರೇಷನಲ್ ಎಫಿಷಿಯನ್ಸಿನ ಹಾಗೆ overall in terms of the ಎಕ್ಸ್ಪೆನ್ಸಸ್ಗಳು ಒಂಚೂರು ಕಡಿಮೆ ಮಾಡಿಕೊಂಡು ಕಂಪನಿ ಏನಾದರೂ ಪ್ರಾಫಿಟಬಲ್ ಆಗಿ ಸ್ಟಾರ್ಟ್ ಆದರೆ ಬರ್ತಕ್ಕಂಥ ದಿನಗಳಲ್ಲಿ ನೋ ಡೌಟ್ ಕಂಪನಿ ನೆಕ್ಸ್ಟ್ ಲೆವೆಲ್ಗೆ ಬೆಳೀತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಬಟ್ 10 ಟೈಮ್ಸ್ನಷ್ಟೇ ಎಕ್ಸ್ಟ್ರಾ ಪ್ರೈಸನ್ನು ಕೊಡ್ತಕ್ಕಂಥದ್ದು ಸದ್ಯದ ಮಟ್ಟಿಗೆ ಅಷ್ಟೊಂದು ಸೂಕ್ತವಾದಂಥ ಆಯ್ಕೆ ಅಲ್ಲ in terms of the valuation. Overall ನಿಮಗೇನು ಅನಿಸುತ್ತೆ ಈ ಒಂದು ಶೇರ್ನ ಬಗ್ಗೆ? ನೀವು ಇವತ್ತಿನ ಮಟ್ಟಿಗೆ ಇನ್ವೆಸ್ಟ್ ಮಾಡ್ಬೋದಾ ಈ ಒಂದು ಶೇರಲ್ಲಿ? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ ಕೇಸ್ ಯಾವ್ದಾರ ಕಂಪನಿಯ ಬಗ್ಗೆ ಡೀಟೇಲ್ಡ್ ಅನಾಲಿಸಿಸ್ ನಿಮಗೆ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ಅದರ ಬೇಸಿಸಲ್ಲಿ ಬರ್ತಕ್ಕಂತಹ ಒಂದು ಡೀಟೇಲ್ಸ್ ಅಥವಾ ಕಂಟೆಂಟ್ಸ್ಗಳನ್ನ ನಾನು ಡಿಫೈನ್ ಮಾಡ್ತೀನಿ. ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಬೈಸೆಲ್ ರೆಕಮೆಂಡೇಶನ್ಸ್ ಅಂತ ಕನ್ಸಿಡರ್ ಮಾಡೋಕೆ ಹೋಗ್ಬಿಡಿ, ಕಲಿಯೋದಕ್ಕೋಸ್ಕರ ಯೂಸ್ ಮಾಡಿ. ಆ್ಯಂಡ್ ಮೋರ್ ಇಂಪಾರ್ಟೆಂಟ್ಲಿ ಯಾವುದೇ ಡಿಸಿಷನ್ ನೀವು ತಗೊಳ್ತೀರಾ ಅಂತಂದ್ರೆ ರಿಸ್ಕ್ ಇದ್ದೇ ಇರುತ್ತೆ, ಆ ರಿಸ್ಕನ್ನು ಅರ್ಥ ಮಾಡಿಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಾವು ಜೈ ಹಿಂದ್.